ಏನ್ರಿ ಸ್ಟೀಲ್ ಒಳಗ್ ಸ್ಟೀಲ್ ತಾಮ್ರ ಸ್ಟೀಲ್ ಕಂಚು ಬಾಂಡೆ ಬಾಂಡೆ. ಅಲ್ಲ, ಇಷ್ಟೊಂದ್ ಜನ ಬಂದಾರ, ಇಲ್ಲಿ ಏನಾದ್ರು ವ್ಯಾಪಾರ ಆಗ್ತದ? ನಾವು ಸುಮ್ಮನೆ ಬಂದು ಹೋತ. 3000 ರೂಪಾಯಿಗೆ ಏನು ಕಿಮ್ಮತ್ತೇ ಇಲ್ವದು? ಆ ವ್ಯಾಪಾರ ಆಗ ಆಗತ್ತ ಅಂದ ದೃಷ್ಟಿ ನಾವು ಬಂದೇವೆ, ವ್ಯಾಪಾರ ಆಗೇ ಆಗತ್ತ. ಏನೇ ಸ್ಟೀಲ್ ಸಿಲ್ವರ್ ಸ್ಟೀಲ್ ಬಾಂಡೆ ಇಲ್ಲಿಯರ್ಗಂತೂ ಕೇಳಿಲ್ಲ,
कमाव जायला उशीर झाला, कमाव जायला उशीर झाला, बघताय रिक्षावाला, वाट मत बघताय रिक्षावाला, बघताय रिक्षावाला, वाट मत बघताय रिक्षावाला.
ಕೇಳೋರ್ಗೆ ಕೇಳಿಸ್ತು.
सकाळ सकाळी लागलाय डोला, सकाळ सकाळी लागलाय डोला, बघताय रिक्षावाला, वाट मत बघताय रिक्षावाला, बघताय रिक्षावाला, वाट मत बघताय रिक्षावाला.
ಹಸುನ ಗುಡ್ಡದ ಹೊಚಿತ್ತ ಮೈಲ, ಸಬ್ಕೋ ಪ್ಯಾರಿ ಹಸೆತ್ತ ಮೈಲ. ಹಸನ ಗುಡ್ಡದ ಹೊಚಿತ್ತ ಮೈಲ, ಸಬ್ಕೋ ಪ್ಯಾರಿ ಹೋಗಿತ್ತ ಸೈಲ. ಸಕಾ ಸಕಾಲೆ ರಾಗಲೈ ಡೋಲ, ಸಕಾ ಸಕಾಲೆ.
ಯವ್ವಾ, ಎಂತ ಸ್ಟೀಲ್ ಡಬ್ಬಿ ರೀ ನಂದು ನೋಡ್ರಿ. ಇದರ ತಳ ಏನಾಗಿದೆ ಏನ ಸುಟ್ಟು ಕರ್ಕಲಾಗ್ಬಿಟ್ಟತಿ. ಈಗ ಏನ್ ಮಾಡೋದಂತಾನು ಗೊತ್ತಾಗೋದು. ಹಾ ಹಾ, ಜೋಗಿರಮ್ಮ ಇಲ್ಲೇ ಅದಾನಲ್ಲ, ಕೇಳೇ ಬಿಡೋಣ. ಏ ಜೋಗಿರಮ್ಮನ, ಏನ್ ನಿನ್ನ ಹೆಸರ?
ಜೋಗೇರ್ ಪರ್ಸಪ್ಪ ಅಂತಾರೆ. ಹೌದು, ನಿಮ್ಗೇನ್ ಬೇಕಾಗಿತ್ತು?
ನಂದು ಹಳೆ ಡಬ್ಬಿ ತಗೊಂಡು ಹೊಸ ಡಬ್ಬಿ ಕೊಡ್ತೀರೇನು?
ಹೌದೇನ್ರಿ? ತೋರ್ಸಿ ನಿಮ್ ಡಬ್ಬ.
ನೋಡ್ರಿ ಹೆಂಗೈತ್ ನೋಡ್ರಿ.
ಹಂಗ್ ಹಿಡಿದು ನಮ್ಗೆ ಹ್ಯಾಂಗ ಕಾಣ್ಬೇಕು?
ಹಾ
ಫಲ ಅಂತ ಸುಟ್ಟು ಕರ್ಗಾಗಿ ಹೊತ್ತವ.
ಹಾ, ಅದು ನೋಡ್ರಿ, ಇದು ನಮ್ಮಪ್ಪ ನಮ್ಮವನ ಕಾಲದ ಡಬ್ಬಿರಿ ಇದು. ಅವಾಗ 18 ಆಣೆ ಕೊಟ್ಟು ತಗೊಂಡಿದ್ರು. ನನಗ ಅಡ್ಗೆನ ಮಾಡಕ್ ಬರುದಿಲ್ರಿ, ಅದಕ್ಕ ಈ ನಮನಿ ಆಗೈತ್ ನೋಡ್ರಿ ಇದು.
ನಿಮ್ ಅಡ್ಗಿ ಮಾಡಕ್ ಬರ್ದಿದ್ರ ಯಾಕ ತಳ ಸುಟ್ಟು ಕರ್ಗಾಗಿ ಹೊತ್ತವ?
ಅಯ್ಯೋ, ನಮ್ಮ ಮನ್ಯಾಗ ಒಬ್ಬನು ದಾನಪ್ಪ ಅಂತಂದ ಹೇಳಿ ಡ್ರೈವರ್ ಅದನ್ರಿ. ಅವ ಯಾವಾಗ ರಟ್ಟ ಗೆಣಸ ಹಾಲು ಸಕ್ಕರೆ ಹಾಕಿ ಕುದಿಸ್ಕೊಂತ ಇಟ್ಟಿರ್ತಾನ್ರಿ. ಅದಕ್ಕೆ ಈ ನಮನಿ ಆಗೈತ್ರಿ ಇದು.
ಅಲ್ಲ, ನಿಮ್ಮ ಡಬ್ಬಿ ಅಂದ ಮೇಲೆ ನೀವು ಜೋಪಾನ ಮಾಡ್ಬೇಕಿಲ್ರ? ಆ ಕೆಟ್ಟ ಮಂದಿ ಕೈಯಾಗ ಕೊಟ್ಕೊಂಡು ಸುಮ್ಮನೆ ಬಿಡ್ತಾರೇನು? ಹಳಿ ಚಮಚ ತಗೊಂಡು ತಿರ್ಸಿ ತಿರ್ಸಿ ತೂತರು ಕೆಡಿಸ್ತಾರ. ಬೇಕಾರ ಹರಿದು ಹಾಕ್ತಾರ.
ಅಯ್ಯ ಹೋಗ್ಲಿ ಬಿಡ್ರಿ. ಈಗ ಇದಕ್ಕ ಹಾಕೊಂಡು ಏನ್ ಮಾಡ್ತೀರಿ ಹೇಳ್ರಿ ರೇಟ್? ಇದನ್ನ ಹಾಕೋರಿ ಇದನ್ನ.
ಅದಕ್ಕೇನ್ ಬರತ್ತ?
ಹಾ
ಏನು ಬರಲ್ಲ, ದೊಡ್ಡ ಸಾಮಾನು ಏನು ಬರಲ್ಲ ಅಂದ್ರ
ಹಾ ಏನು ಬರಲ್ಲ, ಏನು ಬರಲ್ಲ. ಏ ನೋಡಿ ಹೇಳ್ರಿ, ಎಷ್ಟ್ ಚಲೋ ಐತಿ.
ಅದಕ್ಕ ಒಂದು ಒಂದು ಸ್ಟೀಲ್ ಚಮಚ ಬರತ್ತ ನೋಡಿ.
ಸ್ಟೀಲ್ ಚಮಚನ ಇದನ್ನ ಹಾಕಿದ್ರ ಅಟ್ಟ ಬರ್ತೈತ್ರಿ. ಅಲ್ರಿ ತೋರ್ಸ್ರಿ ನಿಮ್ದು ಚಮಚ ಹೆಂಗೈತಿ.
ಆ ನಿಮ್ಮಂಗ ನಾವು ಮುಚ್ಚಿಡೋರಲ್ಲ, ಯಾವತ್ತು ಬಿಚ್ಚೆ ಇಡ್ತೇವೆ. ನಾವು ವ್ಯಾಪಾರಗಾರರು.
ಹಂಗಂದ್ರೆ ತೆಗೆದು ತೋರಿಸ್ರಿ ನಿಮ್ಮ ಚಮಚ.
ತೋರಿಸ್ತೇನ್ರಿ, ತೋರಿಸ್ತೇನೆ, ಗಡ್ಬಿಡಿ ಮಾಡಬೇಡಿ, ನಾವು ನಿಮಗೆ ತೋರ್ಸೋಕಿದ್ದದ್ದು.
ಗಡಿಬಿಡಿ ಅಂದ್ರೆ ಗರ್ಭಿಣಿ ಮಾಡ್ಬೇಡ ಅಂದ್ರೆ
ಅದು ಒಂದು ಮಾಡುವುದಿತ್ತು, ಆಡ್ಲಿ ಮಾಡ್ಲಿಲ್ಲ, ಇನ್ನು ಮಾಡ್ರಾಯ್ತು
ನೋಡ್ರಿ. ಈ ಡಬ್ಬಿ ಹಾಕೋರಿ, ಚಮಚ ತೋರಿಸ್ರಿ ಹೆಂಗೈತಿ.
ನೋಡಿ. ಹಿಂಗೈತಿ ನಂದು ಸ್ಟೀಲ್ ಚಮಚ.
ಆ ಏ ಸಣ್ಣದೈತಲ್ರಿ ಈ ಚಮಚ ಇದಕ್ಕ
ಸಣ್ಣದೇ ಇರಬೇಕು, ಬಳಸ್ತಾ ಬಳಸ್ತಾ ದೊಡ್ಡದು ಬಳಸ್ಬೇಕು. ಮೊದ್ಲೇ ದೊಡ್ಡದು ಬಳಸ್ತಾರ, ಆ ಸಣ್ಣ ತಗೊಂಡು ಏನ್ ಮಾಡ್ತೀರಿ?
ಹಂಗಂದ್ರೆ ಒಟ್ನಾಗ ಇದನ್ನ ಹಾಕೋರಿಪ್ಪ, ನಿಮ್ಮ ಚಮಚ ಕೊಡ್ರಿ ಅಂದಂಗ ಮತ್ತಿನ್ನೇನ್ ಹೇಳ್ರಿ. ರೂಮ್ ನೋಡ್ರಿ, ನಿಮ್ಗೊಂದ್ ಮಾತು ಹೇಳ್ತಾನೆ, ನಿಮ್ಗ ನಂಬಿಕೆ ಇದನ್ನ ಹಾಕೋರಿ.
ಚಮಚ ತೊಳಿ, ಇಡೀ ಚಮಚ.
ಏನ ಮ್ಯಾಲಿಂದ ಏನೈತಲ್ಲ ರೊಕ್ಕ ಕೊಡ್ತೀನಿ, ನಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಡ್ರಿ ನೀವು.
ಹೇ, ಯಾರು ಬೇಡ ಅಂತಾರ? ನಮಗ ಹಣ ಮುಖ್ಯ ಅಲ್ಲ, ವಿಶ್ವಾಸ ಮುಖ್ಯ, ವಿಶ್ವಾಸ.
ಹಾ ರೀ, ಇಲ್ಲೇ ಒಳಕಲ್ ಭುಜಂಗಪ್ಪ ಅಂತದನ್ರಿ. ಅವ್ರ ಮದ್ವಿ ಒಳಗ ಏನ್ರಿ ಅವ್ರ ಮನಿಗ್ ಬಂದ್ಬಿಡ್ರಿ, ನಿಮ್ಗ ಶಿಸ್ತು ವ್ಯಾಪಾರ ಆಕೇತ್ ನೋಡ್ರಿ.
ಹೌದಾ?
ಹಾ ಏ ಯವ್ವ ಏನದ ಎತ್ತದ
ಹಂಗಾರೆ ಎತ್ರಿ ನಮ್ಮ ಪಾತ್ರೆ ಬುಟ್ಟೀರಿ.
ಹಂಗ್ರಿ? ನಾ ಬ್ಯಾರೇನ ತಿಳ್ಕೊಂಡಿದ್ರಿಪ್ಪ.
ಹಾಗೇನಿಲ್ಲ, ಬೇರೆ ಎಲ್ಲ ಏನಿಲ್ಲ, ನನ್ನ ಪಾತ್ರೆ ಬುಟ್ಟಿ ಎಂದೆ.
ಹಾ ಹಾ ಅಂದಂಗ
ನಾನು ಜೋಗೇರ್ ಪರ್ಸಪ್ಪ ಆ ವ್ಯಾಪಾರನೇ ಬಂದ್ ಮಾಡಿದ್ದೀನಿ. ಯಾಕ ಗೊತ್ತಾ?
ಹಾ
ಆ ತಗಣಿ ಪುಡಿ ವ್ಯಾಪಾರ ಬಂದ್ ಮಾಡ್ದು, ಆ ತಗಣಿ ತಿಂದ ಹೆಗ್ಣೆ ಅಲ್ಲವ ಸತ್ತು ಹೋದವು. ಅದಕ್ಕ ಈ ವ್ಯಾಪಾರ ಮಾಡೋ ಸೂರತ್ ಮಾಡೀನಿ.
ಹಾ ಹಾ ಯಾಕೆ?
ಯಾಕ ಗೊತ್ತಾ? ಹೊಟ್ಟೆ ಇತ್ತಲ್ಲ, ಕೂಳಿಗಾಗಿ ಕಾಳಿ ಯೋಜನೆ ಅಂತಾರಲ್ಲ, ಅದಕ್ಕ.
ಹಾ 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 ಅದಕ್ಕ ಅಂದಂಗ ರೂಮ್ ಗಿಮ್ ಏನಾರ ಬೇಕಾಯ್ತ?
ಹೌದೇನ? ಏನು ಅತ್ತೇನು ಇಲ್ಲ ನನಗ.
ಏ ಏನ ಇರ್ತೈತ್ರಿ ಅಂದಂಗ ನೀವೇನ ಮನಿ ಬಾಡಿಗೆ ಏನ ಕೇಳ್ದಂಗಿತ್ತ?
ಮನೆ ಸಿಗ್ತದೇನ್ರಿ?
ಏ ನಮ್ದೊಂದು ರೂಮ್ ಐತ್ರಿ, ಆದ್ರ ಸಿಂಗಲ್ ಐತ್ರಿ ಅದ. ನಿಮ್ಮ ಹೆಂಡ್ರು ಮಕ್ಳು ಇದ್ರ ಅಂದ್ರ ನಡೆಯಂಗಿಲ್ಲ ನೋಡ್ರಿ.
ತೊಂದ್ರೆ ಇಲ್ಲ, ನಾನು ಒಬ್ಬವ್ರಿ, ನನಗ ಹಿಂದಿಲ್ಲ ಮುಂದಿಲ್ಲ.
ಅಯ್ಯೋ ಪಾಪ.
ನಿನ್ನಂತವಳೊಬ್ಳಿದ್ರ
ಆ
ಹಾಲು ಸಕ್ಕರೆ ಹಾಕೊಂಡು ಮಾಡಕ್ಕಾಗ್ತಿತ್ತು ಅಡ್ಗಿನ.
ಯವ್ವ ಮಾತ್ನಾಗ ಹಾಲು ಸಕ್ಕರೆ ತಿನ್ನಂಗ್ ಮಾಡ್ತೀರಲ್ರಿ ನೀವು.
ನನ್ ಚಮಚದಾಗ ತಾನೆ ಎಷ್ಟೆಷ್ಟು ರುಚಿ ಇರ್ತೈತಿ ಹಾಲು ಸಕ್ಕರೆ.
ಹೌದ್ರಿ? ಹಂಗಾರ ಇದ ಖುಷಿಯಾಗ ಒಂದು ಹೋಗದ ಬಿಡಮ್ರಿ.
ಆ ಸಾಕ.
ಹೋಗುನು ಡಬ್ಬಿ ತಗೊಂಡ್ ಚಮಚ.
ಹೋಗಿರ ನಿಮ್ಮ ಲೋಕಾರ ಮದಿ ಮನೆ ಬರ್ತೀನಿ, ಅಲ್ಲೇ ನನ್ನ ವ್ಯಾಪಾರ ಮಾಡ್ತೀನಿ.
ಹಾ ಹಾ ಹ್ಮ್
ಈಗ ಸೋಪಣ್ಣ ಮತ್ತೆ ವಿಠಲಣ್ಣ ಅಡ್ಗಿ ಮಾಡೋ ಕಾಂಟ್ರಾಕ್ಟ್ ಹಿಡ್ದಾರಂತ.
ಹಾ ಹಾ
ಅವರು ಪಾತ್ರೆ ಬೇಕು ಅಂದಿದಾರ. ಅವ್ರಿಗೆ ಎಷ್ಟು ಬೇಕು ಪಾತ್ರೆ ವ್ಯವಸ್ಥೆ ಮಾಡಿ ನಿಮ್ಮ ಮದಿ ಮನೆಗೆ ವ್ಯಾಪಾರ ಮಾಡ್ತೀನಿ.
ಹಾ.
ಆದ್ರೆ ಇಲ್ಲಿವರೆಗೆ ಅಡುಗೆನೂ ಮಾಡಿದ್ರ ಮಾಡಿ ಕಾಂಟ್ರಾಕ್ಟ್ ಹಿಡ್ದಾರಂತ. ಮಸಾಲೆ ಕಡಿಮೆ ಆದ್ರೂ ಪರವಾಗಿಲ್ಲ ಬರುವಂತ, ಯಾಕಂದ್ರ ಅವ್ರದ್ದು ಕವಲು ಜಗ್ಗಿನೇ ಅಷ್ಟು ಮಸಾಲೆ ಆಗ್ತದಂತ. ಅದ್ರಾಗ ಅವ್ರಿಗೆ ಮದ್ವೆ ಮಾಡ್ಲಿಕ್ಕೆ.
ಗೆಳೆಯ ಏನ ಮಾಡಲಿ ನಿನಗ ಹೇಳಲಿ, ಹೊತ್ತ ಹೊಂಟರ ಮದ್ವೆ ನಂದನಾಳಿ, ಹೋಗಲಿ ಹೆಂಗ ನಿನ್ನ, ಹೋಗಲಿ ಹೆಂಗ ನಿನ್ನ, ಹೋಗಲಿ ಹೆಂಗ ನಿನ್ನಗಲಿ ಗೆಳೆಯ ಏನ ಮಾಡಲಿ ನಿನಗ ಹೆಂಗೇಳಲಿ, ಹೊತ್ತ ಹೊಂಟರ ಮದ್ವೆ ನಂದನಾಡಿ, ಹೋಗಲಿ ಹೆಂಗ ನಿನ್ನಗಲಿ, ಇರತನ ಸಮಯದಿ, ಹೋಗಲಿ ಹೆಂಗ ನಿನ್ನಗಲಿ, ನೀನಿರತನ ಸಮಯದಿ, ಇರತನ ಸಮಯದಿ.
ಆಗುದು ಆಗಿ ಹೋತ ಗೆಳತಿ, ಮತ್ತಾಕ ನೀ ನೆನಪ ತೆಗಿತಿ. ಆಗುದು ಆಗಿ ಹೋತ ಗೆಳತಿ, ಮತ್ತಾಕ ನೀ ನೆನಪ ತೆಗಿತಿ. ನಿನ್ನ ನೋಟಕ ಮೈ ಮಾಟಕ, ನಿನ್ನ ನೋಟಕ ಮೈ ಮಾಟಕ ಮಳ್ಳಾಗೆ ನೀನ.
ಹೋಗ್ಬರ್ಲಿ ಅಪ್ಪಿ. ಅಮ್ಮನ ಪಾತ್ರೆ
ಅಲ್ಲ, ನಾವು 10,000 ಕೊಟ್ಟಿದ್ದೇವೆ.
ಅಮ್ಮನ.
ಅದು 10,000 ಇಂದಲ್ಲ ನಾಳೆ ಖರ್ಚಾಗ್ತವ. ಆದ್ರೆ ನಮ್ಮೂರ್ ನೆನಪು ಬೇಕಲ್ಲ.
ಹಾ ಹಾ
ಈ ಗಂಟೆ ತಕ ಒಂದ್ಸಲ ಬಾರ್ಸ ನಮ್ಮೂರ್
ಒರಿಜಿನಲ್ ಗಂಟಿನ ಬಾರ್ಸಿ ಮುಂದೆ ನೀನೇನು ಗಂಟಿ ತಗೊಂಡ ಏನ್ ಮಾಡ ಲೇ, ಎಂತೆಂತ ಗಂಟಿನ ಬಾರ್ಸಿ ನೀನೇನ ಕಪ್ಪಿ ಚಪ್ಪಿನ ಗಂಟಿ ತಗೊಂಡ ನಾ ಏನು?
ಬಾರ್ಸ.